ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಎರಡು ಪುಸ್ತಕ ಇದು. ಓಕೆನಾ? ಈ ಒಂದು ಭಾಗ ಎರಡು ಪುಸ್ತಕದಲ್ಲಿ ನಾವೇನು ನೋಡ್ತಾ ಇದ್ದೀವಿ ಅಂತ ನೋಡಿದಾಗ ಇಲ್ಲಿ ಇಲ್ಲಿ ನೋಡಿ, ಅಧ್ಯಾಯ ಇಪ್ಪತ್ತೆಂಟು ಕರ್ನಾಟಕದಲ್ಲಿ ಸಾರಿಗೆ ವ್ಯವಸ್ಥೆ ಅಂತಕ್ಕಂಥ ಅಧ್ಯಯನದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ನೋಡ್ತಾ ಹೋಗೋಣ. ರೈಟ್? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟು ಆಯ್ತು. ಇಷ್ಟು ಆದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ಬರಿಗೆ ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸ ಆಗಲಿ ನಾನು ಪ್ರಯತ್ನ ಪಡ್ತೇನೆ. ಹಾಗೆ ಒಂದೊಂದಾಗಿ ಯಾವ ರೀತಿ ನೋಟ್ಸ್ ಬರೋಕೆ ತಿಳಿಸ್ತಾ ಹೋಗ್ತೇನೆ. ಬನ್ನಿ. ಅಭ್ಯಾಸಗಳು ಅಂತಿದೆ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತ ಕೇಳಿದ್ರೆ, ಹೌದಾ? ಮೊದಲನೇದು ನೋಡಿ, ಪ್ರತಿಯೊಂದು ಹಳ್ಳಿ ಪಟ್ಟಣಗಳನ್ನು ಡ್ಯಾಶ್ ಸಾರಿಗೆ ಸಂಪರ್ಕಿಸುತ್ತದೆ. ಯಾವ ಸಾರಿಗೆ ಅಂದ್ರೆ ರಸ್ತೆ ಸಾರಿಗೆ ಅಂತಕ್ಕಂಥದ್ದು. ಓಕೆ, ಆ ಅಂದ್ರೆ ಏನದು, ಕರ್ನಾಟಕದಲ್ಲಿ ಮೊಟ್ಟ ಮೊದಲ ರೈಲು ಸಂಚಾರ ಆರಂಭವಾದ ವರ್ಷ ಯಾವಾಗ ಅಂದ್ರೆ ಹದಿನೆಂಟುನೂರ ಅರವತ್ನಾಲ್ಕರಲ್ಲಿ. ಓಕೆ, ಮೂರನೇದು, ಕರ್ನಾಟಕದಲ್ಲಿ ಅತಿ ಕಡಿಮೆ ಜಿಲ್ಲಾ ರಸ್ತೆಗಳನ್ನು ಹೊಂದಿರುವ ಜಿಲ್ಲೆ ಯಾವ ಜಿಲ್ಲೆ ಅಂದ್ರೆಗಿನ ರಾಯಚೂರು, ರಾಯಚೂರು ಅಂತಕ್ಕಂಥದ್ದು. ಓಕೆ, ಆ ನಂತರ ನಾಲ್ಕನೇದು, ಕರ್ನಾಟಕದ ಹೆಬ್ಬಾಗಿಲು ಎಂದು ಡ್ಯಾಶ್ ಬಂದರನ್ನು ಕರೆಯಲಾಗುತ್ತೆ ಕರೆಯಲಾಗಿದೆ ಅಂತಕ್ಕಂಥ. ಯಾವ ಬಂದರು ಅಂದ್ರಿನ ಇಲ್ಲಿ ಬರ್ತೇನೆ ನೋಡಿ, ನವ ಮಂಗಳೂರು ಅಂತಕ್ಕಂಥದ್ದು. ಓಕೆ, ಆ ನಂತರ ಐದನೇದು, ಪಶ್ಚಿಮ ಕರಾವಳಿಯ ರೈಲು ಮಾರ್ಗವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಏನಂತ ಕರೀತಾರೆ ಅಂದ್ರೆ ಇದ್ರ ಬಿಟ್ಟ ಸ್ವಲ್ಪ ಕೆಳಗೆ ಬರೀತೇನೆ ನೋಡ್ರಿ, ಕೊಂಕಣ ರೈಲ್ವೆ ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ರೈಟ್. ಇಲ್ಲಿ ಬಿಟ್ಟ ಸ್ಥಳ ಅಂತಕ್ಕಂಥ ಆಯ್ತು. ಅದಾಂತರ ಏನು ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ ಇಲ್ಲಿ ಎರಡನೇ ರೌಂಡಕ್ಕೆ ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಇದೆ. ಇದು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಚಿಕ್ಕನ ಅಕ್ಷರದಲ್ಲಿ ಭೂಗೋಳಶಾಸ್ತ್ರ ಅಂತಕ್ಕಂಥದ್ದು ಅಧ್ಯಾಯ ಇಪ್ಪತ್ತೆಂಟು ಚಿಕ್ಕನ ಅಕ್ಷರ ಬರೆದು, ಇಲ್ಲಿ ಶೀರ್ಷಿಕೆ ಇದೆಯಲ್ಲ ಕರ್ನಾಟಕದಲ್ಲಿ ಸಾರಿಗೆ ವ್ಯವಸ್ಥೆ ಅಂತಕ್ಕಂಥ ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಈ ಒಂದು ಅಭ್ಯಾಸ ಯಾವತ್ತು ಬರ್ತಾ ಇರ್ತಾರ, ಈ ಒಂದು ಪಾಠದ ಅಭ್ಯಾಸ ಯಾವಾಗ ಬರ್ತಾ ಇರ್ತಾರ ಆ ದಿನಾಂಕವನ್ನ ಡೇಟ್ ಅನ್ನ ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗಿ. ಓಕೆ, ಅಭ್ಯಾಸಗಳಂತ ಬರ್ರಿ. ಮೊದಲನೇ ರೋಮನಕ್ಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರ್ರಿ. ಅದಾದ ನಂತರ ಎರಡನೇ ರೋಮನಕ್ಕೆ ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತಕ್ಕಂಥ ಬರೀತಾ ಹೋಗಿ. ಓಕೆನಾ? ಇಲ್ಲಿ ಆರನೇ ಪ್ರಶ್ನೆ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಆರನೇ ಪ್ರಶ್ನೆ ಅಂದ್ರೆ ರಸ್ತೆ ಸಾರಿಗೆಯ ಮಹತ್ವವನ್ನು ತಿಳಿಸಿ ಅಂತ ಹೇಳಿದ್ರೆ. ಹೋಗ ಈ ಉತ್ತರ ನೋಡಿ, ರಸ್ತೆ ಸಾರಿಗೆಯ ಮಹತ್ವವನ್ನು ನೋಡುತ್ತಾರೆ ಅಂತಕ್ಕಂಥ ಬರ್ದು ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ. ಕೃಷಿ ಪ್ರಗತಿ ಆಗ್ತದೆ ಇದರಿಂದ, ಕೈಗಾರಿಕಾ ಪ್ರಗತಿ ಆಗ್ತದೆ ಇದರಿಂದ, ರಸ್ತೆ ಸಾರಿಗೆಯಿಂದ ವ್ಯಾಪಾರದ ಪ್ರಗತಿ ಆಗ್ತದೆ, ಗಣಿಗಾರಿಕೆ ಪ್ರಗತಿ ಆಗ್ತದೆ, ಸರಕುಗಳನ್ನು ರಾಜ್ಯದ ಮೂಲೆ ಮೂಲೆಗೂ ಸಾಗಿಸಲು ರಸ್ತೆ ವ್ಯವಸ್ಥೆ ಅಂತಕ್ಕಂಥ ಮಹತ್ವ ಹೊಂದಿರತಕ್ಕಂಥದ್ದು. ಹೌದಾ? ರೈಟ್. ಅದೇ ರಸ್ತೆ ಸಾರಿಗೆ ಇಲ್ಲ ಅಂದ್ರೆ ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯನಾ? ಇಲ್ಲ. ಆದ ಕಾರಣ ರಸ್ತೆ ಸಾರಿಗೆ ಅಂತಕ್ಕಂಥ ಬಹಳ ಮುಖ್ಯ ಅಂತಕ್ಕಂಥದ್ದು.
ಕರ್ನಾಟಕದ ರಸ್ತೆಗಳ ವಿಧಗಳನ್ನು ಬರೆಯಿರಿ ಅಂತ ಇದೆ. ಹೌದಾ? ಉತ್ತರ, ಕರ್ನಾಟಕದ ರಸ್ತೆಗಳ ವಿಧಗಳು ಅಂತಕ್ಕಂಥ ಬರ್ದು ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಮೊದಲನೇದು ರಾಷ್ಟ್ರೀಯ ಹೆದ್ದಾರಿಗಳಂತೇಳಿ, ರಾಜ್ಯ ಹೆದ್ದಾರಿಗಳಂತೇಳಿ, ಮೂರನೇದು ಜಿಲ್ಲಾ ರಸ್ತೆಗಳಂತೇಳಿ, ನಾಲ್ಕನೇದು ಗ್ರಾಮೀಣ ರಸ್ತೆಗಳಂತಕ್ಕಂಥ ನೋಡ್ತೇವೆ. ಓಕೆ, ಎಂಟನೇ ನೋಡಿ, ವಾಯು ಸಾರಿಗೆಯ ಅನುಕೂಲಗಳೇನು? ವಾಯು ಸಾರಿಗೆ ಏನಂದ್ರೆ ಅನುಕೂಲವೇನ ನೋಡೋದ್ರಲ್ಲಿ ಉತ್ತರ, ವಾಯು ಸಾರಿಗೆಯ ಅನುಕೂಲಗಳೆಂದರೆ ಈ ಪ್ರಶ್ನೆ ಯಾವ ರೀತಿ ಆ ರೀತಿ ಬರೆದು ಇಲ್ಲಿ ನೋಡಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ. ವಾಯು ಸಾರಿಗೆ ಅತಿ ವೇಗ ಚಾಲಿತ ಸಾರಿಗೆ ಮಾಧ್ಯಮ. ಓಕೆನಾ? ಅತಿ ವೇಗವಾಗಿರ್ತಕ್ಕಂಥ ಮಾಧ್ಯಮ ಇದು. ಆ ನಂತರ ಇದು ಪ್ರಯಾಣಿಕರು ಅಂಚೆ ಮತ್ತು ಬೆಲೆ ಬಾಳುವ ಹಗುರವಾದ ವಸ್ತುಗಳನ್ನು ದೂರದ ಸ್ಥಳಗಳಿಗೆ ಬೇಗ ಸಾಗಿಸುವುದಕ್ಕೆ ಉಪಯುಕ್ತವಾಗಿದೆ ಅಂತಕ್ಕಂಥದ್ದು. ಹೌದಾ? ಪ್ರಯಾಣ ಮಾಡೋರಿಗೆ, ಅಂಚೆ ಕಳಿಸೋರಿಗೆ ಬಹು ವೇಗವಾಗಿ ಚಲಿಸ್ತದೆ ವಿಮಾನ ಅಂತಕ್ಕಂಥದ್ದು. ಆಗ ಸಾಗಿಸಲು ಉತ್ ಉಪಯುಕ್ತವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು. ನೈಸರ್ಗಿಕ ವಿಪತ್ತಿನಲ್ಲಿ ಸಹಾಯ ಆಗ್ತದೆ, ಯುದ್ಧಗಳಂತಹ ತುರ್ತು ಪರಿಸ್ಥಿತಿಯಲ್ಲಿ ಸಹಾಯ ಆಗ್ತದೆ. ಹೌದಾ? ಆ ನಂತರ ವೇಗವಾಗಿ ಪರಿಹಾರ ಕಾರ್ಯ ಕೈಗೊಳ್ಳುವುದಕ್ಕೂ ನೆರವಾಗ್ತದೆ. ವೇಗವಾಗಿ ಅಲ್ಲಿ ಕೆಲಸ ನಿರ್ವಹಿಸಬೇಕು, ಪರಿಹಾರ ನಿರ್ವಹಿಸಬೇಕು ಅಂದಾಗ ಏನಾಗ್ತದೆ, ಈ ವಾಯು ಸಾರಿಗೆ ಬಳಸಿದ್ರೆ ಜಲ್ದಿ ನಾವೇನು ಮಾಡೋದು ಅಂದ್ರೆಗಿನ ಪರಿಹಾರನ ನೆರವೇರಿಸಬಹುದು ಅಂತ ನೋಡ್ಬೋದು. ಓಕೆ, ಒಂಬತ್ತನೇ ನೋಡಿ, ಕರ್ನಾಟಕದಲ್ಲಿರುವ ಬಂದರುಗಳನ್ನು ಹೆಸರಿಸಿ ಅಂತ ಕೇಳಿದರೆ. ಓಕೆ, ಉತ್ತರ ಕರ್ನಾಟಕದಲ್ಲಿರುವ ಬಂದರುಗಳೆಂದರೆ ಅಂತಕ್ಕಂಥ ಬರ್ದು ಇಲ್ಲಿ ನೋಡಿ ಒಂದೊಂದಾಗಿ. ನವಮಂಗಳೂರು ಬಂದರು ಅಂತಕ್ಕಂಥದ್ದು, ಹಳೆಯ ಮಂಗಳೂರು ಬಂದರು ಅಂತಕ್ಕಂಥದ್ದು, ಮಲ್ಪೆ, ಹಂಗಾರಕಟ್ಟೆ, ಬೇಳೆಕೇರಿ ಅಂತಕ್ಕಂಥದ್ದು, ಕಾರವಾರ ಅಂತಕ್ಕಂಥದ್ದು, ಕುಂದಾಪುರ, ಪಡುಬಿದ್ರಿ ಅಂತಕ್ಕಂಥದ್ದು, ಭಟ್ಕಳ, ಹೊನ್ನಾವರ, ತದಡಿ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಇದಾಯ್ತು ಎರಡನೇ ರೋಮನಂಕೆ. ಈಗ ಮೂರನೇ ರೋಮನಂಕೆ ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ ಅಂದ್ರೆ ಇನ್ನು ಹೊಂದಿಸಿ ಬರೆಯಿರಿ ಅಂತ ಹೇಳಿದ್ರೆ ಇದು ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ ಅಂಕೆ ಮೂರನೇ ಒಂದು ರೋಮನಂಕೆ ಹೊಂದಿಸಿ ಬರೆಯಿರಿ ಅಂತಿದೆ. ಇಲ್ಲಿ ಆ ಪಟ್ಟಿ ಇದೆ, ಇಲ್ಲಿ ಆ ಪಟ್ಟಿ ಇದೆ. ಹೌದಾ? ಇಲ್ಲಿ ನೋಡಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಸುವರ್ಣ ಚತುಷ್ಕೋನ ಅಂತಕ್ಕಂಥದ್ದು ಇದು ನೋಡಿದ್ರೆ ಇದು ಯಾವ್ದಂದ್ರೆ ಇನ್ನ ಎನ್ ಎಚ್ ಫಾರ್ಟಿ ಫೋರ್ ಅಂತಕ್ಕಂಥದ್ದು. ಈ ರೀತಿಯಾಗಿ ಬರ್ರಿ, ಅಥವಾ ಒಂದು ಅಂತಕ್ಕಂಥದ್ದು ಈ ರೀತಿಯ ನಂಬರ್ ಆದರೂ ಬರಿಬೋದು. ಎರಡರಲ್ಲಿ ಒಂದನ್ನೇ ಬಳಕೆ ಮಾಡ್ತಾ ಹೋಗಿ. ಶರಾವತಿ ಸೇತುವೆ ಅಂತಕ್ಕಂಥದ್ದು, ಇದಕ್ಕೆ ಕೊಂಕಣ ರೈಲ್ವೆ ಅಂತಕ್ಕಂಥದ್ದು, ಈ ಎರಡು ನಂಬರ್ ಆದರೂ ಹಾಕಿ. ಅದಾನಂತರ ಮೂರನೇದು ವಿಮಾನ ಸಾರಿಗೆ ರಾಷ್ಟ್ರೀಕರಣ ಅಂತಕ್ಕಂಥದ್ದು ಯಾವಾಗ ಆಯ್ತು ಅಂದ್ರೆ ಇನ್ನ ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಆಯಿತು. ಅಥವಾ ಮೂರು ಆದ್ರೆ ಹಾಕಿ, ಈ ಗೆರೆ ಆದ್ರೆ ಹಾಕಿ, ಅಥವಾ ಈ ಬ್ರಾಕೆಟ್ ಮೂರು ನಂಬರ್ ಆದರೂ ಹಾಕಿ. ಅದಾದ ನಂತರ ಕೊಂಕಣ ರೈಲ್ವೆ ಅಂತಕ್ಕಂಥದ್ದು, ಇದು ಮಂಗಳೂರು ಮುಂಬೈ ಅಂತಕ್ಕಂಥದ್ದು, ಇದಕ್ಕೆ ನಾಲ್ಕು ಆಯ್ತಾ. ಆ ನಂತರ ನಮ್ಮ ಮೆಟ್ರೋ ಅಂತಕ್ಕಂಥದ್ದು, ಇದೇನಿದ್ರೆ ನಮ್ಮ ಮೆಟ್ರೋ ಬೆಂಗಳೂರು, ಹೌದಾ? ಈ ರೀತಿಯಾಗಿ ಐದು.
ಗೆರೆ ಆದರೂ ಹಾಕಿ ಅಥವಾ ನಂಬರ್ ಆದರೂ ಹಾಕಿ. ಓಕೆನಾ ಮಕ್ಕಳೇ? ರೈಟ್. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಹಾಕೋಣ. ಹಾಗಾದ್ರೆ ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸದಲ್ಲಿ ನಾನು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಷಯದಿಂದ ಭೇಟಿ ಆಗೋಣ. Thank you, thank for watching, bye.